ಈಗ ವಿ ಸುನಿಲ್ ಕುಮಾರ್ ಇಲ್ಲ, ಬಿ ವೈ ವಿಜಯೇಂದ್ರ ಇಲ್ಲ, ಎಚ್ ಕೆ ಸುರೇಶ್.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಗುಡ್. ನೋಡಿ, ಸಭೆದ್ರು ಕೂಡ ಅವರು ಊರ ಆಸಕ್ತಿ ಅಂತ ಹೇಳಿ ಕೂತ್ಕೊಂಡಿದ್ದಾರೆ, ಜನರ ಪರವಾಗಿ ಇದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬೇಲೂರು ವಿಧಾನಸಭಾ ಕ್ಷೇತ್ರ ವಿಶ್ವ ಪರಂಪರೆಯಾಗಿರ್ತಕ್ಕಂಥ ಕ್ಷೇತ್ರ. ಬೇಲೂರು ಹಳೇಬೀಡು ದಿನನಿತ್ಯ ಸಾವಿರಾರು ಪ್ರವಾಸಿಗರು ಬಂದೋಗ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಹಾಸನ ಮತ್ತು ಚಿಕ್ಕಮಗಳೂರು ರಸ್ತೆಯಿಂದ ಹೊಳೆಬೀದಿ ರಸ್ತೆಗೆ ಒಂದು ಬ್ರಿಡ್ಜ್ ಆಗಬೇಕು ಅಂತಕ್ಕಂಥದ್ದನ್ನು ಸನ್ಮಾನ್ಯ ಲೋಕೋಪಯೋಗಿ ಸಚಿವರನ್ನ ಸುಮಾರು ಐವತ್ತರಿಂದ ಅರವತ್ತು ಬಾರಿ ಭೇಟಿಯನ್ನು ಮಾಡಿ ಅವರ ಗಮನಕ್ಕೆ ತಂದಿದ್ದೇನೆ. ಅವರೂ ಸಹ ಸಕಾರಾತ್ಮಕವಾಗಿ ಸ್ಪಂದಿಸಿ ಈ ಕಾಮಗಾರಿಯನ್ನು ಕೈ ಎತ್ಕೊಂತೀನಿ, ನಾನೇ ಬಂದು ಗುದ್ದಲಿ ಪೂಜೆಯನ್ನು ಮಾಡ್ತೀನಿ ಅಂತಕ್ಕಂಥದ್ದನ್ನು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಇಲ್ಲಿವರೆಗೂ ಸಹ ಕಾರ್ಯಗತ ಆಗಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ಸದನದಲ್ಲಿದ್ದಾರೆ. ದಯವಿಟ್ಟು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತೀನಿ. ಆ ಒಂದು ಬೇಲೂರು ವಿಧಾನಸಭಾ ಕ್ಷೇತ್ರದ ಪಟ್ಟಣದ ವ್ಯಾಪ್ತಿಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ ಮತ್ತು ಒ ಬಿ ಸಿ ಜನಾಂಗ ಇರ್ತಕ್ಕಂಥದ್ದು. ಅಲ್ಲಿ ಒಡ್ಡಾಡ್ಲಿಕ್ಕೆ ರಸ್ತೆ ಇಲ್ಲ, ತುಂಬ ದಟ್ಟಣವಾದಂಥ ಇದಿದೆ. ಇದಕ್ಕೆ ಸಂಬಂಧಪಟ್ಟಂಥ ಸಂಬಂಧಪಟ್ಟಂಥ ದಾಖಲೆಗಳು ರಾಜ್ಯ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದು ಸಂಪೂರ್ಣವಾಗಿ ದಟ್ಟಣ ಆಗಿರ್ತಕ್ಕಂಥದ್ದು.
ಆಯ್ತು
ಅದ್ರ ಜೊತೆಯಲ್ಲಿ ಮಾನ್ಯ ಲೋಕೋಪಯೋಗಿ ಸಚಿವರು ಅಲ್ಲಿ ಬಸ್ ಸ್ಟ್ಯಾಂಡ್ ಕಿರಿದಾಗಿರೋದ್ರಿಂದ ಆ ಸ್ಥಳ ಪರಿಶೀಲನೆಯನ್ನು ಮಾಡಿ ಅದಕ್ಕೆ ಅನುಮೋದನೆಯನ್ನು ಕೊಡ್ತೀನಿ ಅಂತಕ್ಕಂಥದ್ದನ್ನು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿಯನ್ನ ಮಾಡ್ತೀನಿ. ಏಕೆಂದರೆ ಕಳೆದ ಯಾವುದೇ ಒಂದು ರಾಷ್ಟ್ರೀಯ ಹಬ್ಬಗಳು ಬಂದರೂ ಸಹ ಜನಗಳು ಈ ರಸ್ತೆ ಆಗಿಲ್ಲ, ರಸ್ತೆ ಆಗಿಲ್ಲ, ಬ್ರಿಡ್ಜ್ ಆಗಿಲ್ಲ ಅಂತಕ್ಕಂಥದ್ದನ್ನ ಸಾರ್ವಜನಿಕರ ಹಸ್ತ ಆಕ್ಷೇಪ ಇದೆ.
ಆಯ್ತು
ಹಾಗಾಗಿ ತಮ್ಮಲ್ಲಿ ತಮಗೆ ಮುಖ್ಯಮಂತ್ರಿಗಳಿಗೂ ಸಹ ನಾನು ಹಲವಾರು ಬಾರಿ ಮನವಿಯನ್ನು ಮಾಡಿದ್ದೀನಿ, ಪತ್ರವನ್ನು ಸಹ ತಮಗೆ ಕೊಟ್ಟಿದ್ದೀನಿ.
ನಿಮ್ ಗಮನವನ್ನು ಸೆಳೆಯಿರಿ.
ದಯವಿಟ್ಟು ಗುರುಗಳೇ, ಅದಕ್ಕೋಸ್ಕರನೇ ತಾವು ನಾನು ತಮ್ಮಲ್ಲಿ ಲೋಕೋಪಯೋಗಿ ಸಚಿವರಿಗೆ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯವಿಟ್ಟು ಇದೊಂದು ತುಂಬಾ ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ, ವಿಶ್ವದಿಂದ ದೇಶ ವಿದೇಶಗಳಿಂದ ಬಂದ ಪ್ರವಾಸಿಗರು ಬರ್ತಕ್ಕಂಥ ಒಂದು ಸ್ಥಳವಾಗಿರೋದ್ರಿಂದ ಇದಕ್ಕೆ ತುರ್ತಾಗಿ ತಾವು ಫೈನಾನ್ಸ್ಗೆ ಇದನ್ನ ಯಾವ ರೀತಿ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಆಯ್ ಮತ್ತೆ ಅದನ್ನ ಹೇಳ್ತೀರಲ್ಲ.
ದಯವಿಟ್ಟು ಇದನ್ನು ತುರ್ತಾಗಿ ಈ ಕೂಡಲೇ ಈ ಸದನ ಮುಗಿಯೋದ್ರೊಳಗಡೆ ಇದಕ್ಕೆ ಒಂದು ಅನುಮತಿಯನ್ನು ಕೊಡಬೇಕು. ಈ ಕಾಮಗಾರಿಗೆ ಚಾಲನೆ ಕೊಡಲಿಕ್ಕೆ ಲೋಕೋಪಯೋಗಿ ಸಚಿವರಿಗೆ ತಾವು ಆದೇಶವನ್ನ ಮಾಡಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕಳೆ ಕಳೆಯಿಂದ ಬೇಲೂರು ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ಕೈ ಮುಗಿದು ಬೇಡ್ಕೊಂತೀನಿ. ಯಾಕೆಂದ್ರೆ ಹತ್ತು ಹಲವಾರು ಬಾರಿ ಬೇಡ್ಕೊಂಡಿರೋದ್ರಿಂದ ನಾನು ಕ್ಷೇತ್ರದಲ್ಲಿ ಜನತೆಗೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಓಕೆ,
ತುಂಬಾ ತುಂಬಾ ಇದಕ್ಕೆ ಆಸ್ಪದಕ್ಕೆ ಅನುಗುಣವಾಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ತಮ್ಮಲ್ಲಿ ಮತ್ತೆ ಮನವಿಯನ್ನ ಮಾಡ್ತಾ ಇದ್ದೀನಿ.
ಆಯ್ ಶಾಸಕರೀಗ ನೀವು ವಿಷಯ ಎಲ್ಲ ಹೇಳಿದಿರಿ.
ದಯವಿಟ್ಟು ಇದನ್ನು ಶೀಘ್ರವಾಗಿ ತಗಬೇಕು ಅಂತಕ್ಕಂಥ ಸಭಾಧ್ಯಕ್ಷರ ಮೂಲಕ ಸರ್ಕಾರದ ಗಮನಕ್ಕೆ ಮತ್ತು ಸಭಾಧ್ಯಕ್ಷರ ಗಮನಕ್ಕೆ ತರ್ತಾ ಇದ್ದೀನಿ. ಧನ್ಯವಾದಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಯಗಚಿ ನದಿಗೆ ಸೇತುವೆ ಬಹಳ ಅವಶ್ಯಕತೆ ಇದೆ. ಈಗಾಗಲೇ ಸುಮಾರು ಸಾರಿ ನನ್ನ ಭೇಟಿಯಾಗಿದ್ದಾರೆ, ಹತ್ರ ಗಂಭೀರತೆಯನ್ನು ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಹಣಕಾಸಿನ ಲಭ್ಯತೆ ಆಧಾರದ ಮೇಲೆ ಈಗಾಗಲೇ ಭರವಸೆ ನೀಡಿದ್ವಿ, ಖಂಡಿತವಾಗಿ ಮುಂದಿನ ಬಜೆಟ್ನಲ್ಲಿ ಇದನ್ನು ಸೇರಿಸಿ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀವಿ.
Okay. Samruddhi V Manjunath.